ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಯಾರ ಒಲವು ಯಾರಿಗೆ, ಭಾಗ ಮೂವತ್ತೊಂಬತ್ತು. ಲೇಖಕರು ಕೈಸರ್ಜಹ. ಪ್ರಶಾಂತ್ ಕಂಪನಿಯ ಐವತ್ತು ಪರ್ಸೆಂಟ್ ಶೇರ್ ಜೊತೆ ಪೂರ್ತಿ ರೆಸ್ಟೋರೆಂಟ್ ತನ್ನ ಹೆಸರಿಗೆ ಮಾಡಬೇಕು ಎಂದು ಸುಕನ್ಯಾ ಹೇಳುವಳು. ಅವಳ ಮಾತಿಗೆ ಯೋಚನೆ ಮಾಡುತ್ತಾ ನಿಂತವಳನ್ನು ನೋಡುತ್ತಾ, ಯಾಕೆ ಅನುಜ ಆಗೋದಿಲ್ಲವಾ? ನೋಡು, ಹೇಗೋ ಅರುಣ್ ಅಲ್ಲೇ ಇರೋದು, ಇನ್ನು ರೆಸ್ಟೋರೆಂಟ್ ಪೂರ್ತಿ ನನ್ನದೇ ಎಂದರೆ ನನಗೆ ಇನ್ನೂ ಸುಲಭ ಆಗುತ್ತೆ. ಹಾಗಿದ್ದರೆ ಮಾತ್ರ ನಾನು ಸಹಿ ಮಾಡುತ್ತೇನೆ ಅಷ್ಟೇ ಎಂದು ಹೇಳುವಳು ಸುಕನ್ಯಾ. ಸ್ವಲ್ಪ ಹೊತ್ತು ಯೋಚಿಸಿದ ಅನುಜ, ಆಯಿತು ಸರಿ, ಈ ಪೇಪರ್ಸ್ಗಳನ್ನು ರೆಡಿ ಮಾಡಿ ಲಾಯರ್ಗೆ ತಗೊಂಡು ಬರೋದಕ್ಕೆ ಹೇಳುತ್ತೀನಿ ಎಂದು ಅವರಿಗೆ ಕಾಲ್ ಮಾಡಿ ಹೇಳಿ, ಅವರು ಬರುವ ತನಕ ಇದರ ಮೇಲೆ ಸೈನ್ ಮಾಡು ಎನ್ನುವಳು. ತಾನು ಪ್ರಶಾಂತನ ಆಸ್ತಿಯಲ್ಲಿ ಒಡತಿ ಆಗುವೆ ಎಂದು ಖುಷಿ ಪಟ್ಟವಳು ಏನೊಂದು ಯೋಚಿಸದ ಸುಕನ್ಯಾ ಸಹಿ ಮಾಡುವಳು. ಕಂಪನಿಯ ಐವತ್ತು ಪರ್ಸೆಂಟ್ ಶೇರ್ ಪೇಪರ್ ಮೇಲೆ ಪ್ರಶಾಂತ್ ಕೂಡ ಸಹಿ ಮಾಡುವನು. ಅದನ್ನು ನೋಡಿ ನಿಟ್ಟುಸಿರು ಬಿಟ್ಟ ಅನುಜ ತನ್ನ ಯೋಜನೆ ಫಲಿಸಿದ್ದಕ್ಕಾಗಿ ಮನಸ್ಸಿನಲ್ಲಿಯೇ ನಗುವಳು. ಆ ಪೇಪರ್ಸ್ಗಳನ್ನು ಮಮತಾರವರ ಕೈಗೆ ನೀಡುತ್ತಾ, ಅಮ್ಮ ಇದನ್ನು ನೀವೇ ಜೋಪಾನ ಮಾಡಿ ಇಟ್ಟುಕೊಳ್ಳಿ ಎಂದು ಹೇಳಿ ಕೊಡುವಳು. ಇಲ್ಲಿಯ ತನಕ ಮೂಕ ಪ್ರೇಕ್ಷಕರಾಗಿ ನೋಡುತ್ತಿದ್ದ ಮಮತಾರವರಿಗೆ ಅನುಜಾಳ ನಡೆ ಹಿಡಿಸುವುದಿಲ್ಲ. ಆದರೂ ಅವಳ ಯೋಚನೆಯಲ್ಲಿ ಏನಾದರೂ ಒಳ್ಳೆಯ ವಿಷಯವೇ ಇರಬಹುದು ಎಂದು ಯೋಚಿಸಿಕೊಂಡು ಏನೊಂದು ಹೇಳದೆ ಸರಿ ಎಂದು ತೆಗೆದಿರಿಸಿಕೊಳ್ಳುವರು. ಪೇಪರ್ಸ್ಗಳನ್ನು ರೆಡಿ ಮಾಡಿಕೊಂಡು ವಕೀಲರನ್ನು ಬರಲು ಹೇಳುವಳು ಅನುಜ. ಅವಳು ಕರೆ ಮಾಡಿದ ಸ್ವಲ್ಪ ಸಮಯದಲ್ಲಿಯೇ ಅವರ ವಕೀಲರು ಬರುವರು. ಅವರನ್ನು ನೋಡಿದ ಸುಕನ್ಯಾ ರೆಸ್ಟೋರೆಂಟ್ ತನ್ನ ಹೆಸರಿಗೆ ಆಗುತ್ತಿರೋದು ನೋಡಿ ಖುಷಿ ಪಡುವಳು. ಅದನ್ನು ಓದಿದವಳು ಪ್ರಶಾಂತ್ ಕೈಗೆ ನೀಡುವಳು. ಪ್ರಶಾಂತ್ ಒಂದು ಸಾರಿ ಅನುಜಾಳ ಮುಖವನ್ನು ನೋಡಿದವನು ಅದರ ಮೇಲೆ ಸಹಿ ಮಾಡುವನು. ಆ ಪೇಪರ್ಸ್ಗಳನ್ನು ತೆಗೆದುಕೊಂಡ ಸುಕನ್ಯಾ ತನ್ನ ರೂಮಿಗೆ ಹೋಗಿ ಭದ್ರವಾಗಿ ಇಡುವಳು. ಅವಳು ಹೋದ ನಂತರ ಲಾಯರ್ ಜೊತೆ ಮಾತನಾಡಿ ಅವರನ್ನು ಕಳುಹಿಸಿ ಪ್ರಶಾಂತ್ ಮತ್ತು ಅನುಜ ಸಹ ತನ್ನ ರೂಮಿಗೆ ಹೋಗುವರು. ರೂಮಿಗೆ ಬಂದ ನಂತರ ಪ್ರಶಾಂತನ ಬಳಿ ಹೋದ ಅನುಜ ಅವನ ಕೈಯನ್ನು ಹಿಡಿದು, ಪ್ರಶಾಂತ್, ನಿಮಗೆ ನಾನು ತಪ್ಪು ಮಾಡಿದೆ ಅನ್ನಿಸುತ್ತಿದೆಯಾ? ನನ್ನ ಕೆಲವು ನಿರ್ಧಾರಗಳಿಂದ ನಿಮಗೆ ಬೇಸರ ಎನಿಸಿದೆಯಾ?
ಇಲ್ಲ ಅನು, ತಪ್ಪು ಅಂತ ಅನ್ನಿಸುತ್ತಿಲ್ಲ. ನೀನು ಏನಾದರೂ ಯೋಚನೆ ಮಾಡಿಯೇ ಈ ನಿರ್ಧಾರಕ್ಕೆ ಬಂದಿದ್ದೀಯಾ ಅನ್ನಿಸುತ್ತೆ. ಎಲ್ಲ ನಿನ್ನ ನಿರ್ಧಾರಕ್ಕೆ ನಾನು ಯಾವತ್ತೂ ಅಡ್ಡಿಪಡಿಸಿಲ್ಲ, ಹಾಗೆಯೇ ಈ ನಿರ್ಧಾರಕ್ಕೆ ನಾನು ಅಡ್ಡಿಪಡಿಸುವುದೂ ಇಲ್ಲ ಎನ್ನುವನು. ಹೌದು ಪ್ರಶಾಂತ್, ಅದೇನೋ ಸರಿನೇ, ನಾನು ಏನು ಯೋಚನೆ ಮಾಡಿಕೊಂಡೇ ಹೀಗೆ ಮಾಡಿದ್ದು. ಸರಿ, ನಮಗೂ ಟೈಮ್ ಅಂತ ಬರುತ್ತೆ ನೋಡಿ, ಆಗ ನಾನು ಎಲ್ಲವನ್ನೂ ವಿವರಿಸಿ ನಿಮಗೆ ಹೇಳುತ್ತೀನಿ. ಈಗ ಅದು ಯಾವುದನ್ನು ಕೇಳಬೇಡಿ, ಇದರಿಂದ ನಿಮಗೆ ಏನೂ ಬೇಜಾರಿಲ್ಲ ತಾನೆ ಎಂದು ಕೇಳುವಳು. ಇಲ್ಲ ಅನು, ಯಾಕೆ ಬೇಜಾರು ಮಾಡಿಕೊಳ್ಳಲಿ, ನೀನೇ ನನ್ನ ಅರ್ಧಾಂಗಿ, ನೀನು ಏನೇ ಮಾಡಿದರೂ ಅದು ನಮ್ಮೆಲ್ಲರ ಒಳ್ಳೆಯದಕ್ಕಾಗಿ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನಗೆ ಯಾವಾಗ ಹೇಳಬೇಕು ಅನ್ನಿಸುತ್ತೋ ಆವಾಗಲೇ ಹೇಳು. ಅದು ಸರಿ, ಏನು ಹೇಳುತ್ತೆ ನಮ್ಮ ಬೇಗಿ ಬೇಬಿ, ಬೇಗ ಹೊರಕ್ಕೆ ಬರೋಕೆ ಹೇಳು ಎಂದು ಅವಳ ಹೊಟ್ಟೆಯನ್ನು ತನ್ನ ಕೈಯಿಂದ ಸವರಿ ಹಾಗೆಯೇ ಮಗುವಿನ ಜೊತೆ ತುಂಬ ಹೊತ್ತು ಮಾತನಾಡುವನು. ಅವನ ಖುಷಿಯನ್ನು ನೋಡಿ ನಗುತ್ತಿದ್ದವಳು ಅಚಾನಕ್ಕಾಗಿ ಅಮ್ಮ ಎನ್ನುವಳು. ಯಾಕೆ, ಏನಾಯ್ತು ಅನು, ನಾನು ನಿಧಾನಕ್ಕೆ ಅಲ್ವಾ ಟಚ್ ಮಾಡಿದ್ದು? ಪ್ರಶಾಂತ್, ಯಾಕೋ ನನಗೆ ಹೊಟ್ಟೆ ನೋಯ್ತಾ ಇದೆ, ನನ್ನಿಂದ ಆಗ್ತಾ ಇಲ್ಲ ಪ್ರಶಾಂತ್, ಹೊಟ್ಟೆ ತುಂಬ ನೋಯುತ್ತಿದೆ ಎಂದು ನೋವಿನಿಂದ ನರಳಾಡುವಳು. ಪ್ರಶಾಂತ್ ಅಲ್ಲಿಂದಲೇ ಅಮ್ಮ ಎಂದು ಜೋರಾಗಿ ಕೂಗುವನು. ಅವನ ಕೂಗಿಗೆ ಬಂದವರು ಅನುಜಾಳ ನೋವನ್ನು ನೋಡಿದವರು ಬಹುಶಃ ಇದು ಹೆರಿಗೆ ನೋವಿರಬೇಕು ಎಂದುಕೊಳ್ಳುತ್ತಾ, ಅನು ಸಮಾಧಾನ ಮಾಡಿಕೋ, ಬೇಗ ಆಸ್ಪತ್ರೆಗೆ ಹೋಗೋಣ ಎಂದು ಹೇಳುತ್ತಾ ಪ್ರಶಾಂತ್ ಇವಳ ಕೈಯನ್ನು ಹಿಡಿದುಕೊಂಡು ನಿಧಾನಕ್ಕೆ ಕರೆದುಕೊಂಡು ಬಾ ಎಂದು ಹೇಳಿ ತಾವು ಒಂದು ಲಗೇಜಿನ ಜೊತೆ ಹೊರಬರುವರು. ಅವರನ್ನು ನೋಡಿದ ಸುಕನ್ಯಾ ತಾನೂ ಜೊತೆಗೆ ಬರುವುದಾಗಿ ಹೇಳಿದಾಗ ಮಮತಾರವರು, ಈಗ ನೀನು ಬರೋದು ಬೇಡ, ಸನದ್ ಜೊತೆ ಮನೆಯಲ್ಲಿಯೇ ಇರು, ಹಾಗೇನಾದರೂ ಬೇಕಾದರೆ ನಾನೇ ನಿನಗೆ ಕಾಲ್ ಮಾಡುತ್ತೇನೆ ಎಂದು ಹೇಳಿ ಹೋಗಿ ಕಾರಿನಲ್ಲಿ ಕುಳಿತುಕೊಳ್ಳುವರು. ಅನುಜ ನೋವಿನಿಂದ ಅಮ್ಮ ಎಂದು ನರಳಾಡುವಳು. ಪ್ರಶಾಂತ್ ಹಾಗೆಯೇ ಅನ್ವಿತಾಳಿಗೆ ಕಾಲ್ ಮಾಡಿ ಆಸ್ಪತ್ರೆಗೆ ಬರೋದಕ್ಕೆ ಹೇಳುವನು. ಅನುಜಾಳನ್ನು ಆಸ್ಪತ್ರೆಗೆ ಕರೆತರುವರು. ನರ್ಸ್ ಅವರಿಗೆ ಒಳ ಬರೋದಕ್ಕೆ ಅವಕಾಶ ಇಲ್ಲ ಎಂದಾಗ ಎಲ್ಲರೂ ಅಲ್ಲಿಯೇ ನಿಲ್ಲುವರು. ತುಂಬ ಹೊತ್ತು ನೋವಿನಲ್ಲಿ ನರಳಾಡಿದ ಅನು ಕೊನೆಗೂ ನಾರ್ಮಲ್ ಡೆಲಿವರಿಯಾಗಿ ಒಂದು ಸುಂದರವಾದ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡುವಳು. ಆಗ ಹೊರಬಂದ ನರ್ಸ್ ಅವರಿಗೆ ಸಿಹಿ ಸುದ್ದಿಯನ್ನು ಹೇಳಿ ಅವರು ಈಗ ಒಳಬರಬಹುದೆಂದು ಹೇಳುವರು. ತಕ್ಷಣವೇ ಒಳಕ್ಕೆ ಹೋದ ಪ್ರಶಾಂತ್ ತನ್ನ ಮಡದಿಯ ನೆತ್ತಿಗೆ ಚುಂಬಿಸಿ ಕೈಯಲ್ಲಿದ್ದ ಗುಂಡುಗುಂಡಾಗಿ ಹಾಲಿನ ಬಣ್ಣದಂತೆ ಶುಭ್ರವಾಗಿ ಕಂಗೊಳಿಸುತ್ತಿದ್ದ ತನ್ನ ಮಡದಿಯ ಪ್ರತಿಬಿಂಬವನ್ನು ನೋಡಿದವನು ನಿಧಾನವಾಗಿ ಮಗುವನ್ನು ಎತ್ತಿಕೊಳ್ಳಬೇಕು ಎನ್ನುವಷ್ಟರಲ್ಲಿ, ಬಿಡು ಸೈಡನ್ನು, ಮೊದಲು ನಾನು ಎಂದು ಮಗುವನ್ನು ನಿಧಾನವಾಗಿ ಎತ್ತಿಕೊಳ್ಳುವರು ಮಮತಾರವರು.
ಮಗುವನ್ನು ಎತ್ತಿಕೊಂಡವರೇ, ಎಷ್ಟು ವರ್ಷ ಮಾಡಿಬಿಟ್ಟೆ ಕಂದ ನೀನು ಬರೋದಕ್ಕೆ ಎಂದು ಕೈಯನ್ನು ಹಿಡಿದುಕೊಂಡು ನಿಧಾನವಾಗಿ ನೆತ್ತಿಗೆ ಚುಂಬಿಸಿ ಅನುಜಾಳ ಹತ್ತಿರ ಬಂದವರು ಅವಳ ಹಣೆಯನ್ನು ಚುಂಬಿಸುವರು. ಆಗ ಪ್ರಶಾಂತ್ ಅಮ್ಮನೊಂದಿಗೆ, ಈ ಅಪ್ಪನ ಮೇಲೆ ಸ್ವಲ್ಪ ಕರುಣೆ ತೋರಿಸಮ್ಮ ಎಂದು ನಾಟಕವಾಗಿ ನಗುತ್ತಾ ಹೇಳಿದಾಗ ಮಗುವನ್ನು ಅವನ ಕೈಗೆ ಕೊಡುವರು. ಮಗುವನ್ನು ಎತ್ತಿಕೊಂಡವನ ಕಣ್ಣಿನಿಂದ ನೀರು ಜಾರುವುದು. ಎಷ್ಟು ಮುದ್ದಾಗಿದೆಯಾ ಚಿನ್ನು, ನೋಡು ನಾನೇ ನಿನ್ನ ಅಪ್ಪ ಎಂದು ಕೈಯನ್ನು ಚುಂಬಿಸುವನು. ಅಷ್ಟರಲ್ಲಿ ಅಲ್ಲಿಗೆ ಅನ್ವಿತಾ ಸಹ ತನ್ನ ಮಗಳ ಜೊತೆ ಬರುವಳು. ಒಬ್ಬೊಬ್ಬರಾಗಿ ಎಲ್ಲರೂ ಮಗುವನ್ನು ನಿಧಾನವಾಗಿ ಎತ್ತಿಕೊಂಡು ಮುದ್ದಾಡುವರು. ಈಗ ಅಲ್ಲಿಗೆ ಬಂದ ನರ್ಸ್ ಎಲ್ಲರಿಗೂ ಹೊರ ಹೋಗಬೇಕೆಂದು ತಾನು ಮಗುವಿಗೆ ಹಾಲು ಕುಡಿಸಲು ಸಹಾಯ ಮಾಡಬೇಕಾಗಿ ನರ್ಸ್ ಹೇಳಿದಾಗ ಅಲ್ಲಿಂದ ಎಲ್ಲರೂ ಹೊರಬರುವರು. ಪ್ರಶಾಂತ್ ತನ್ನ ಅತ್ತೆ ಮಾವನಿಗೆ ಕಾಲ್ ಮಾಡಿ ಸುದ್ದಿಯನ್ನು ಹೇಳಿದಾಗ ಅವರು ಈಗಲೇ ಹೊರಟು ಬರುವುದಾಗಿ ಹೇಳುವರು. ಮಮತಾರವರು ಪ್ರಿಯಾಳಿಗೆ ಕಾಲ್ ಮಾಡಿ ಹೇಳುವರು. ಪ್ರಿಯಾ ಮತ್ತು ಸೀತಕ್ಕ ಬಹಳ ಖುಷಿ ಪಡುವರು. ಯಾರಾಗಲಿ ಹೆಣ್ಣು ಮಗು ಎಂಬ ತಾತ್ಸಾರ ಭಾವನೆಯಿಂದ ನೋಡುವುದಿಲ್ಲ. ಎಲ್ಲರಿಗೂ ಹೆಣ್ಣು ಮಗು ಹುಟ್ಟಿರೋದು ತುಂಬ ಖುಷಿಯಾಗುವುದು. ಅಷ್ಟರಲ್ಲಿ ಪ್ರಶಾಂತ್ ಬೇಕರಿಗೆ ಹೋಗಿ ಸ್ವೀಟ್ಸನ್ನು ತಂದವನು ಆಸ್ಪತ್ರೆಯ ಸಿಬ್ಬಂದಿಗೆ ಮತ್ತು ಮನೆಯವರಿಗೆಲ್ಲ ಹಂಚುವನು. ಹೀಗೆಯೇ ಅನುಜ ಆಸ್ಪತ್ರೆಯಲ್ಲಿ ಎಲ್ಲರ ಜೊತೆ ನಗು ನಗುತ್ತಾ ಎರಡು ದಿನ ಕಳೆಯುವಳು. ಅವಳ ತಂದೆ ತಾಯಿಯೂ ಸಹ ಬಂದಿರುವರು. ತಮ್ಮ ಜೊತೆಯಲ್ಲಿ ಮಗುವಿಗೆ ಹೊಸ ಹೊಸ ಬಟ್ಟೆ, ಆಟಿಕೆ ಎಲ್ಲವನ್ನು ತಂದಿರುತ್ತಾರೆ. ಅದನ್ನು ನೋಡಿದ ಪ್ರಶಾಂತ್ಗೆ ತಾನು ಮಗುವಿಗಾಗಿ ಹೊಸದನ್ನು ಏನೂ ತಂದಿರುವುದೇ ಇಲ್ಲ ಎಂದು ನೆನಪಾಗಿ ಆಸ್ಪತ್ರೆಯಿಂದ ಅನುಜಾಳನ್ನು ಡಿಸ್ಚಾರ್ಜ್ ಮಾಡಿಸಿ ಮನೆಗೆ ಬಿಟ್ಟು ತನಗೆ ಸ್ವಲ್ಪ ಹೊರಗೆ ಕೆಲಸವಿದೆ ಎಂದು ಹೇಳಿ ಹೋದವನು ಕಣ್ಣಿಗೆ ಕಾಣಿಸಿದ ಎಲ್ಲ ತರಹದ ಬಟ್ಟೆ ಆಟಿಕೆಗಳನ್ನು ತಂದಿರುವನು. ಅದನ್ನು ನೋಡಿದ ಅನುಜ, ಪ್ರಶಾಂತ್, ಏನಿದು ಎಲ್ಲ ಅಂಗಡಿ ಬಟ್ಟೆ ಆಟಿಕೆ ನಮ್ಮ ಮನೆಯಲ್ಲಿಯೇ ಇರುವ ಹಾಗಿದೆ, ಸುಮ್ಮನೆ ದುಡ್ಡು ವೇಸ್ಟು ಪ್ರಶಾಂತ್ ಎನ್ನುವಳು. ನೀನು ಸುಮ್ಮನಿರು ಅನು, ನನ್ನ ಪಾಪುಗೆ ಇದೆಲ್ಲ ತಂದಿರೋದು, ಅದನ್ನು ವೇಸ್ಟ್ ಅಂತ ಯಾರಾದರೂ ಹೇಳ್ತಾರಾ? ಹಾಗಲ್ಲ ಪ್ರಶಾಂತ್, ಇವಳು ಇನ್ನೂ ಚಿಕ್ಕವಳು, ಈಗಲೇ ಎಲ್ಲಿ ಆಟಿಕೆಗಳ ಜೊತೆ ಆಡೋಕೆ ಆಗುತ್ತೆ ಹೇಳಿ? ಮತ್ತೆ ಬಟ್ಟೆ ಬೇರೆ ಇಷ್ಟೊಂದು, ಈ ಬಟ್ಟೆಗಳನ್ನೆಲ್ಲ ತೊಟ್ಟುಕೊಳ್ಳುವ ತಿಂಗಳಾಗಿದೆಯಾ ಇವಳಿಗೆ? ಇವಳಿನ್ನೂ ಹಾಲುಗಲ್ಲದ ಮಗು ಪ್ರಶಾಂತ್ ಎನ್ನುವಾಗ ಅನು, ನೀನು ಜಾಸ್ತಿ ರಾಗ ತೆಗೆಯಬೇಡ ಆಯ್ತಾ, ಸುಮ್ಮನೆ ರೆಸ್ಟ್ ಮಾಡು ಎಂದು ಹೇಳುವನು. ತಾನು ತಂದ ಬಟ್ಟೆಗಳೆಲ್ಲವನ್ನು ತನ್ನ ತಾಯಿಗೆ ತೋರಿಸಿ ಖುಷಿ ಪಡುವನು. ಅನುಜಾಳ ತಾಯಿ ಅವಳನ್ನು ತಾವು ಕರೆದುಕೊಂಡು ಹೋಗುವುದಾಗಿ ಹೇಳಿದಾಗ ಯಾರೊಬ್ಬರೂ ಒಪ್ಪುವುದಿಲ್ಲ. ಬದಲಾಗಿ ಅವರನ್ನು ಇಲ್ಲಿಯೇ ಇರೋದಕ್ಕೆ ಹೇಳುವರು. ಆದರೆ ಕೆಲಸದ ಕಾರಣ ಇರುವುದರಿಂದ ಮತ್ತು ತಮ್ಮ ಮನೆ ಮನೆಯವರು ಒಂಟಿಯಾಗಿವರು ಎಂದು ಅವರು ಹೆಚ್ಚು ದಿನ ಉಳಿಯದೆ ಬೆಂಗಳೂರಿಗೆ ಹೋಗುತ್ತೇನೆ ಎಂದು ಹೊರಡುವರು.
ಅವರು ಹೋಗುವಾಗ ಅಮ್ಮ ಮಗಳು ಇಬ್ಬರೂ ಕಣ್ಣೀರಾಗುವರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.